ನಮ್ಮ ತಂಗಿ ಬೋರಮ್ಮ ಏನ್ ಮಾತಾಡಿದ್ರು,
ಹೌದ್ ಹೌದಾ?
ವಿಷಯ ಬಂದು ಏನು ಪ್ರತಿಪಾದನೆ ಮಾಡಿದ್ರು ಅನ್ನುವಂತ ತಮ್ಮೆಲ್ಲರಿಗೆ ತಿಳಿದಿರ್ತಕ್ಕಂಥ ಮಾತೈತಿ.
ಹೌದ್ ಹೌದ್ರಿಪ್ಪ.
ಅದಕ್ಕೆ ಮಹಾತ್ಮರು ಒಂದು ಮಾತು ಹೇಳ್ಯಾರ ಬಿರುವಣ್ಣ.
ಏನ್ ಹೇಳ್ತಾರಪ್ಪ ಮಾತ್ಮಾರ್ ಮಾತಾ?
ರಸಿಕ ನಾಡಿದವನ ಮಾತು ಶಶಿ ಉದಯಿಸಿ ಬಂದಂತೆ.
ಬಂದಂತೆ.
ರಸಿಕ ನಾಡಿದವನ ಮಾತು ಶಶಿ ಉದಯಿಸಿ ಬಂದಂತೆ.
ಹೌದಾ?
ರಸಿಕ ನಿಲ್ಲದವನ ಮಾತು ಕಿವಿ ಒಳಗೆ ಕಪ್ಪೂರ ಗೂಟ ಬಿಡದಂತೆ ಸರ್ವಜ್ಞ ಅಂತ ಹೇಳ್ಯಾರ.
ಹೌದ್ ಹೌದ್. ಯಾಕೆ ಹೇಳ್ತಾರಪ್ಪ ಈ ಮಾತಾ?
ಯಾವುದೇ ಮಾತು ಮಾತಾಡಿದ್ರೆ ಹೆಂಗ ಆಗಿರ್ಬೇಕಂತ ಕೇಳಿದ್ರೆ ಬಿರುವಣ್ಣ, ಮಾತುಗಳು ಒಂದು ತತ್ವ ಕತ್ತಿರ್ಬೇಕು, ಒಂದು ಪ್ರಮಾಣ ಕತ್ತಿರ್ಬೇಕು, ಒಂದು ಆಧಾರ ಕತ್ತಿರ್ಬೇಕು.
ಹೆಂಗ್ರಿಪ್ಪ ಅದು? ಹತ್ತಿರಬೇಕು.
ಮಾತಾಡಿರ್ತಕ್ಕಂಥ ಮಾತ ಜನರ ಮನಸ್ಸಿನೊಳಗೆ ಹೋಗಿರ್ಬೇಕು, ಅವ್ರ ತಲೆ ಒಳಗೆ ಉಳಿದಿರ್ಬೇಕು.
ಬರುವ ಸಿದ್ಧನ ನೆನಪಿರ್ಬೇಕ.
ಹೆಂಗ ಸೂರ್ಯನ ಕಿರಣ ಮುಂಜಾನೆ ಆತ ಧರಣಿಗೆ ಬೀಳ್ತಾವಲ್ಲ, ಹಂಗ ಮಾತಾಡಿರ್ತಕ್ಕಂಥ ಮಾತ ಜನರ ಮನುಷ್ಯನೊಳಗೆ ಉಳಿದಿರ್ಬೇಕು.
ಹಾ ಹಾ ಹೌದ್ ಹೌದ್ರಿಪ್ಪ.
ಅಂತ ಮಾತುಗಳನ್ನ ನಾವು ಮತ್ತು ಸರಜೋಡಿ ಕಲಾವಂತರು ಇವತ್ತಿನ ದಿವಸ ಮಾತಾಡಬೇಕಾಗೈತಿ.
ಹೌದ್ ಹೌದ್ರಿ.
ಯಾಕಂತ ಕೇಳಿದ್ರ ಸಭಾ ಹೆಂಗಾಗೈತೆ ಅಂತ ಕೇಳಿದ್ರ ಬಿರುವಣ್ಣ, ಎಲ್ಲಾರು ಅವ್ರವ್ರ ಕಾರ್ಯಕ್ಕೆ ಅವ್ರು ಹೋಗ್ಬಿಟ್ಟಾರ.
ಯಾಕ್ರಿಪ್ಪ? ಹೆಂಗಾಗ್ಯದ್ರಿಪ್ಪ ಸಭಾ?
ಕೆಲವೊಂದಿಷ್ಟು ಜನ
ಹೌದ್ ಹೌದು.
ಒಂದು ಮಾತು ಹೇಳೋದೈತಿ, ಯಾರ ದೇವರ ಮೇಲ ತಾಯಿ ಮೇಲ ನಂಬಿಕೆ ಇಟ್ಟು ದುಡಿತಾರಲ್ಲ, ಆ ತಾಯಿ ಯಾವಾಗ ಭಾಗ್ಯಕ್ಕೇನೋ ಕಮ್ಮಿ ಮಾಡಂಗಿಲ್ಲ.
ಏನ್ರಿಪ್ಪ ಮಾತಾ? ಆಹಾ, ದುಡಿತಾರಲ್ಲ,
ಇದು ಮೊದಲು ನಿಮ್ ತಲೆ ಆಗಿರ್ಲಿ.
ಹೌದು ಹೌದು.
ಯಾಕಂತ ಕೇಳಿದ್ರ ತಾಯಿ ಮ್ಯಾಗ ಎಷ್ಟು ನಂಬಿಕೆ ಇಟ್ಟು ದುಡಿತೀರಲ್ಲ, ಆ ತಾಯಿ ಲಕ್ಷ್ಮೀ ದೇವಿ ಮ್ಯಾಗ ಯಾರ ನಂಬಿಕೆ ಇಟ್ಟು ದುಡಿತೀರಿ, ಯಾರ ದುಡ್ಕೊಂಡವ್ರಿಗೆ ದೊಡ್ಡ ದೊಡ್ಡ ಪಗಾರ ಸಿಕ್ಕೇ ಸಿಗ್ತೈತಿ.
ಹಾ ಹಾ ಅಟ್ಟು ಹೌದು ಹೌದು, ದೊಡ್ಡ ದೊಡ್ಡ ಪಗಾರ ಸಿಗ್ತದಿಪ್ಪ.
ಹೆಂಗತ್ತ ಕೇಳಿದ್ರ ಬಿರುವಣ್ಣ, ಒಬ್ಬಕ್ಕೆ ಮುದುಕಿದ್ದಳು.
ಹೆಂಗ್ರಿಪ್ಪ ಅದು? ಒಂದು ಮುದುಕಿತ್ತು.
ಯಾಕತ್ತ ಕೇಳಿದ್ರೆ ವಯಸ್ಸು ಎಪ್ಪತ್ತು ವರ್ಷ ವಯಸ್ಸಾಗಿತ್ತು.
ಹಾ ಹಾ
ಆಕಿನ ಕಾಯಕ ಹೆಂಗಿತ್ತಂತ ಕೇಳಿದ್ರ ಬಿರುವಣ್ಣ,
ಹೆಂಗಿತ್ರಿಪ್ಪ ಕಾಯಕ?
ದಿನಂಪ್ರತಿ ದುಡ್ದುದ್ರಾಗ ಅರ್ಧ ಪಾಲ ದಾನ ಮಾಡುವಂತ ಗುಣ ಐತಕಿ.
ಹೌದು ಹೌದು, ದುಡಿದಿರಾಗ ಅರ್ಥ
ಎಪ್ಪತ್ತು ವರ್ಷ ಆದ್ರೂ ಕೂಡ ದುಡಿಯೋದು ಬಿಟ್ಟಿತ್ಲ, ದುಡಿದಿರ್ತಕ್ಕಂತ ಬಂದಿರ್ತಕ್ಕಂಥದ್ದು ಒಂದ್ ಎರಡ್ ರೊಟ್ಟಿ ಬತ್ತಂದ್ರೆ ಒಂದ್ ರೊಟ್ಟಿಯರೇ ದಾನ ಮಾಡ್ತಿದಳು.
ದಾನ ಮಾಡೋದು. ಹೌದು.
ಅಂತ ಗುಣ ಆಕಿನಂತೆ ಆಕಿತ್ತು.
ಹಾ ಹಾ
ಒಂದ್ ದಿವ್ಸ ಏನಾಯ್ತಂತ ಕೇಳಿದ್ರೆ ಬಿರುವಣ್ಣ,
ಏನಾಯ್ತ್ರಿಪ್ಪ ಒಂದಿನ?
ಆಕಿನ ಭಕ್ತಿ ಪರೀಕ್ಷೆ ಮಾಡ್ಬೇಕು, ಅವನು ಅವಕಿನ ಭಾವ ಪರೀಕ್ಷೆ ಮಾಡ್ಬೇಕಂತೇಳಿ
ಗುಣ ತಿಳ್ಕೊಬೇಕಂತ ಹೇಳಿ
ಸಾಕ್ಷಾತ್ ಪರಮಾತ್ಮನೇ ದರಿಗಿಳಿದು ಬಂದ.
ಅವಾಗ ಏನಕ್ಕದಿಪ್ಪ?
ಸಾಕ್ಷಾತ್ ಪರಮಾತ್ಮನೇ ದರಿಗಿಳಿದು ಬಂದು ಭಿಕ್ಷುಕ ರೂಪ ರೂಪ ತೊಟ್ಟು, ಜಂಗಮನ ರೂಪ ತೊಟ್ಟು ಮನೆ ಮುಂದೆ ನಿಂತು ಬಂದು ಭಿಕ್ಷಾಂದೆಯಿಂದ ಆ ಮುದುಕ್ ಏನ್ ಮಾಡಿತಂತ ಕೇಳಿದ್ರೆ, ಇವತ್ತು ರೊಟ್ಟಿ ಮಾಡಬಾರ್ದು, ಆ ಚಂಜಿ ಮಡಿವೆ ಎರಡ್ ರೊಟ್ಟಿ ಅದಾವ, ತಂಗಳು ರೊಟ್ಟಿ ಅದಾವ, ಅವೇ ಊಟ ಮಾಡ್ಬೇಕಂತ ತಿಳ್ಕೊಂಡು ಮುದುಕಿ ರೊಟ್ಟಿ ಮಾಡ್ಲಾರ್ದೆ ಕಲಗಾಲದೊಳಗ ಖಾರ ಹರ್ಕೋತ್ ಕೂತಿತ್ತು.
ಆಹಾ, ಭಿಕ್ಷೆ ಬೇಡಿ ಹೌದಾ? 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 ಹೌದು ಹೌದು, ಹಸಿ ಖಾರ ಕೂಟ್ಲಕತ್ತಿತ್ತು.
ಆಯ್ ಮಗ, ನಿನ್ ಹೇಳ್ಯಾರ ನಾವ್ ಹಸಿ ಖಾರ ಕೊಟ್ಟೋಗತ್ತಿರತ್ತೆ.
ಹೌದು.
ಯಾಕಂತ ಕೇಳಿದ್ರ ಕಲಗಾಲದೊಳಗ ಹಿಂದಕ್ಕೆ ಹಿರಿಯರ್ ಹೆಂಗ್ ಮಾಡ್ತಾರ ಗೊತ್ತಾನೆ, ಕೆಂಪು ಖಾರ ಕೊಡ್ತಿದ್ರ ಅವ್ರು.
ಹೇಗಪ್ಪ? ಉಳ್ಳಾಗಡ್ಡಿ ಹಾಕಿ.
ಹಾ, ಆ ಖಾರ ಕುಟ್ಕೋತ್ ಕೂತಿತ್ತು.
ಹಾ
ಮನೆ ಮುಂದೆ ಬಂದ್ ನಿಂತ ಭಿಕ್ಷಾಂದೆಯಿಂದ, ಇಂಥ ಖಾರ ಇಂಥ ತಂಗಳ ರೊಟ್ಟಿ ಕೊಟ್ಟಪ್ಪ ತರ ಪಾಪ ಬರ್ತೈತಿಯಪ್ಪ ಭಗವಂತ, ನಿನಗ ಬಿಸಿ ಅಡಿಗೆ ಮಾಡಿ ಬಿಸಿ ಊಟ ಮಾಡಿಸ್ತೀನಿ ಅಟ್ಟತನ ಕೊಡ್ರ ಅಂದ ಕಾಲಕ್ಕ.
ಹಾ ಹಾ ಹೌದು ಹೌದು. ಅವಾಗ ಏನ್ ಮಾಡ್ತಾನಪ್ಪ?
ಆ ಜಂಗಮ್ ಹೇಳ್ತಾನ, ತಾಯಿ ಹೊಟ್ಟಿಗೆ ಊಟ ಇಲ್ಲಾರ್ದೆ ಮೂರ್ ದಿವ್ಸ ಆಯ್ತು,
ಮೂರ್ ದಿನ ಆಯ್ತು ಉಪವಾಸ ಅದೀನಿ.
ಮೂರ್ ದಿವ್ಸ ಆಯ್ತು ಉಪವಾಸ ಅದಿನ ತಾಯಿ, ನಿನ್ನ ಮನಿಯೊಳಗೆ ಇದ್ದಂತದೇ ನನಗೆ ಊಟ ಕೊಡು, ಮೊದಲು ನನ್ನ ಹೊಟ್ಟೆ ಒದರ್ಲಕತ್ತದ ಅಂದ ಕಾಲಕ್ಕ.
ಹೌದು ಹೌದು, ಏನ್ ಮಾಡ್ತದಪ್ಪ ಮುದುಕಿ?
ಯಪ್ಪ ಭಗವಂತ, ನಿನಗಿಂತ ಖಾರ ಹೆಂಗ ಕೊಡ್ಲಿ, ಇಂಥ ತಂಗಳ ರೊಟ್ಟಿ ಹೆಂಗ ಕೊಡ್ಲಿ, ಆ ಪಾಪಕ್ಕೆ ಗುರಿ ಆತಿನೋ ಬ್ಯಾಡ ಅಂತ ತಾಯಿ ಹೇಳ್ತಾಳ ಕರೆ.
ಹಾ ಹೌದಾ?
ಆದ್ರೂ ಭಗವಂತ ಕೇಳಂಗಿಲ್ಲ, ತಾಯಿ ಗೊತ್ತಿರಂಗಿಲ್ಲ ಇವ ದೇವ್ರ ಅದಾನ ಅನ್ನೋದು.
ಹೌದು
ಅವಾಗ ಇಲ್ಲ ತಾಯಿ, ನಿನ್ನ ಅಂತ್ಯಕ್ಕೆ ಎಂತದಿದ್ರು ನಾನು ಹೊಟ್ಟೆ ತನಗ ಮಾಡಂದ ಕಾಲಕ್ಕ.
ಹೌದು ಹೌದು. ಅವಾಗ ಏನ್ ಮಾಡ್ತಾಳಪ್ಪ?
ಅದೇ ಒಂದು ರೊಟ್ಟಿ ತಗೊಂಡು, ತಂಗಳು ರೊಟ್ಟಿ ತಗೊಂಡು ಆ ಕಲಗಾಲದಾಗ ಕೊಟ್ಟಿರ್ತಕ್ಕಂತ ಕೆಂಪು ಖಾರ ಹಚ್ಚಿ ಕೊಡ್ತಾಳ.
ಖಾರ ಹಚ್ಚಿ. ಹೌದಾ?
ಅದೇ ಊಟ ಮಾಡ್ತಾನ.
ಹಾ
ಊಟ ಮಾಡಿ ತಾಯಿಗೆ ಹೇಳ್ತಾನ, ತಾಯಿ ನನ್ನ ಹೊಟ್ಟೆ ಒಂದ್ ರೊಟ್ಟಿ ಕೊಟ್ಟು ನೀ ಶಾಂತ ಮಾಡಿದಪ್ಪ ಅಂತಂದ್ರ ನಿನ್ನಿದು ಏನು ಕೊಂಪೆ ಐತಲ್ಲ, ಗುಡಿಸಲ ಐತಲ್ಲ, ಇದು ಮುಂದೆ ಹಂಪೆ ಆಗ್ಲತ್ತೆ ಆಶೀರ್ವಾದ ಮಾಡಿಬಿಟ್ಟವ.
ಹೌದಾ? ಶಾಂತ ಮಾಡಿ ಅಂದ್ರ ಅದ ಹೌದಾ?
ಮುದಿಕಂದ್ರು, ಯಪ್ಪ ನನಗೆ ಎಪ್ಪತ್ತು ವರ್ಷ ವಯಸ್ಸಾಗೈತು, ನನಗೆ ಹೆಂಗ ಯಪ್ಪ ದುಡಿಯೋದಾಗಂಗಿಲ್ಲ, ದುಃಖ ಬಡಿಯೋದಾಗಂಗಿಲ್ಲ, ನಾನು ಮುದುಕ ತೆಲಿಗಿಲಿ ಕೆಟ್ಟಿರ್ಬೇಕು, ಹೊಟ್ಟೆ ಹಸದ್ ಹಂಗ ಮಾತಾಡ್ಲಕತ್ತದ ಅಂದಳಕಿ.
ಹೌದಾ? ಹೌದಾ? ಹೌದು ಹೌದ್ರಿಪ್ಪ.
ಅವಾಗ ಅದು ತಾಯಿ ನೀ ಏನು ಚಿಂತೆ ಮಾಡ್ಲಕ್ ಹೋಗ್ಬೇಡಿ, ಕೊಂಪೆ ಹೋಗಿ ಹಂಪೆ ಆಗ್ಲತ್ತೆ ಆಶೀರ್ವಾದ ಮಾಡ್ದ.
ಹೌದಾ?
ಆಶೀರ್ವಾದ ಮಾಡ ನೀ ಮುದುಕ್ ತಲಿ ಕೆಟ್ಟೈತೈತೆ, ಹೊಳಗ್ ಹೋಗ್ತಾಳ.
ಹೌದಾ?
ಅವ ಜಂಗಮ ಮಾಯ ಬಿಡ್ತಾನ.
ಹೌದು ಹೌದ್ರಿಪ್ಪ.
ಅವಾಗ ಮುದುಕ್ ಬಂದ್ ನೋಡ್ತಾ, ಇನ್ನ ಒಂದ್ ರೊಟ್ಟಿ ಉಳ್ದಿತ್ತಲ್ಲ, ತಾನು ಕಲಗಾಲದ ಕೆಂಪು ಖಾರ ಒಂದ್ ಅದು ಒಂದ್ ರೊಟ್ಟಿ ಉಣ್ಬೇಕಂತ ನೋಡ್ತಾಳ.
ಹಾ ಹಾ
ನನ್ನ ಆತ್ಮೀಯ ಬಂಧುಗಳೇ, ಆಕಿ ಏನು ದೇವ್ರ ಮ್ಯಾಗ ದೃಢ ಭಕ್ತಿಯಿಂದ ದುಡಿದಿದ್ರಲ್ಲ, ಅವ ಏನು ಮುತ್ಯ ಬಂದ್ ಆಶೀರ್ವಾದ ಮಾಡಿದಲ್ಲ, ಆ ಕಲ್ಲು ಹೋಗಿ ಬಂಗಾರ ಕಲ್ಲಾಗಿತ್ತ.
ಅದ ಹೌದಾ? ಹೌದಾ?
ನನ್ನ ಆತ್ಮೀಯ ಬಂಧುಗಳೇ, ಬಂಗಾರ ಕಲ್ಲಾಗಿತ್ತ.
ಹೌದಾ?
ಎದರ ಸಲೆ ಅಂದ
ಆಹಾ, ಇದು ಸರಿಯಪ್ಪ ಇದು.
ಆ ದೇವ್ರ ಮೇಲೆ ಭಕ್ತಿ ಇಟ್ಟ ದೃಢದಿಂದ ತನ್ನ ಕಾಯಕದೊಳಗ ನಿರಂತಾಗಿದಳಲ್ಲ, ಆ ಭಗವಂತ ಕೊಡ್ಲಾಕ ನಿತ್ತಪ್ಪ ಅಂತ ಹೆಂಗ ಕೊಡ್ತಾನ?
ಹೌದು. ಹೆಂಗ್ ಕೊಡ್ತಾನಪ್ಪ? ಬೆಳಕೊಂಡ ಸುರುತ್ತಾನ.
ಬೆಳಕೊಂಡಿಲ್ಲಿ ಸುರುತಾನ ಅಂತ.
ಹೌದ್.
ಮತ್ತ ಕಸ್ಕೊಳಕ್ ನಿತ್ತಪ್ಪ ಅಂತಂದ್ರ
ಹೆಂಗ್ ಕಸುವತ್ತಾನ ಗೊತ್ತೇ ಆಗಲ್ಲ.
ಬಾಯಾಗ ಕಾಲು ಕಟ್ಕೊಸ್ಕೋತಾನತ್ತ.
ಹೌದ್.
ಹಂಗ ತಾಯಿ ಮ್ಯಾಗ ನಾವು ನಂಬಿಕೆ ಇಟ್ಟು ದುಡ್ದೇವಪ್ಪ ಅಂತಂದ್ರ ತಾಯಿ ಭಾಗ್ಯಕ್ಕೇನೋ ಕಮ್ಮಿ ಮಾಡಂಗಿಲ್ಲ. ನನ್ನ ಆತ್ಮೀಯ ಬಂಧುಗಳೇ, ಇವತ್ತ ತಾಯಿ ಪೌಳಿ ಒಳಗ ಹಂಗ ದುಡ್ಕೋಬೇಕಾಗೈತಿ.
ಹೌದು, ದುಡ್ಕೋಬೇಕಾಗ್ಯದಪ್ಪ.
ಇರ್ಲಿ, ಈಗ ಬಾಳ ಮಾತಾಡ್ಲಾರ್ದೆ ಬಿರೋಣ, ವಿಷಯ ಕಡೆ ಬರೋಣತ್ತ.
ಬರ್ರಲ್ಲ.
ವಾದ ಸಂದಿನೊಳಗ ನಮ್ಮ ಬೋರಾಮ್ ತಂಗಿಗೆ ಒಂದು ಮಾತು ಕೇಳಿದೆ.
ಹಾ ಹಾ ಏನ್ ಕೇಳಿರಿಪ್ಪ ಮಾತಾ?
ಪದಮಗೊಂಡೇನಪ್ಪ ಅಂತಂದ್ರೆ ಹೊತ್ತಿನೊಳಗಿಂದ ಕುರಿಯನ್ನು ಎಬ್ಬಿಸ್ಕೊಂಡು ಹೋಗಿ ಬಾಗಿ ಬಂಕಾಪುರಕ್ಕೆ ಹೋಗಿ ಅಲ್ಲಿ ಗಂಧ ರಾಕ್ಷಸನ ಮರ್ದನ ಮಾಡಿ ಚುಮಲಾದೇವಿನ ಬಿಡುಗಡೆ ಮಾಡ್ಕೊಂಡು ಬಂದ ಲಗ್ನ ಮಾಡ್ಕೊಂಡ್ರು.
ಹೋಗಿ ಹೌದು
ಲಗ್ನ ಮಾಡಿಕೊಂಡು ಹಳೆ ತಾಯಿ ತಂದೆನ ಕೂಡ್ಬೇಕಾದ್ರೆ ಎಷ್ಟು ದಿವಸ ಟೈಮ್ ಹೋಯ್ತು, ಮತ್ತ ತಾಯಿ ತಂದೆಯರಿ ಹೆಂಗ ಕೋನ ಹಿಡಿದ್ರ ಅನ್ನುವಂತ ಮಾತನ್ನ ನಾನ್ ಕೇಳಿದ್ನಿ.
ಹೌದು. ಆಹಾ, ಅದಕ್ಕೇನತ್ತಾರಿಪ್ಪ ಅವರು?
ಬೋರಾಮ್ ಹೇಳಿದ್ರ ನೀವೆಲ್ಲಾರು ಕೇಳಿರಿ.
ಏನ್ ಹೇಳ್ಯಾರಿಪ್ಪ ಮಾತಾ?
ತಾಯಿ ತಂದೆ ಕೂಡ್ಬೇಕಾಗಿತ್ತಂದ್ರ ನಲವತ್ ನಾಲ್ಕು ವರ್ಷ ವಯಸ್ಸಾಗಿತ್ತು.
ಹೌದು, ನಲವತ್ನಾಲ್ಕು ವರ್ಷ ವಯಸ್ಸ.
ಅದು ಹೆಂಗತ್ತಂದ್ರ ಆಕಿ ಪದಮ ಯಾರೋ ಚುಮಲಾದೇವಿಗೆ ಲಗ್ನ ಆಗ್ಬೇಕಾಗಿತ್ತಪ್ಪ ಅಂತಂದ್ರ ಅಲ್ಲಿ ಒಂದ್ ಇಪ್ಪತ್ತು ವರ್ಷ ಹೋಗಿರ್ಬೇಕು, ಈ ಕಡೆ ಮಕ್ಕಳು ಹಡಿಬೇಕಾದ್ರೆ ಇದೊಂದ್ ಇಪ್ಪತ್ತೊಂದು ವರ್ಷ ಹೋಗಿರ್ಬೇಕು, ನಡಬರ್ಕ ಎರಡು ವರ್ಷ ಹೆಚ್ಚಿಗೆ ಆಗಿರ್ಬೇಕಲ್ಲ.
ಹೆಂಗ್ರಿಪ್ಪ? ಹೌದಾ? ಹೌದಾ? ಹೌದು ಹೌದು, ಆಗ್ಯಾವಲಿಪ್ಪ.
ಇದು ಹೆಂಗ ಆಲಕತ್ತದ ಗೊತ್ತದನ್ ಬೀರು?
ಹೆಂಗ ಆಗ್ತದಪ್ಪ ಇದು?
ಒಟ್ಟಿದು ಕತಿ ಕಟ್ಟದಂಗ ಆಲಕತ್ತೈತಿ.
ಹೌದು ಹೌದು, ಕತ್ತಿ ಹೇಳ್ದಂಗ ಆಗ್ತದ.
ಅಂದ್ರೆ ಇದು ನಮ್ಮ ಮಾನವ್ರು ಮಾಡ್ದಂಗ ಅವ್ರು ತಿಳ್ಕೊಂಡಾರ.
ಹೌದು
ತಂಗಿ, ಯಾಕಂತ ಕೇಳಿದ್ರೆ ಮಾನವ್ರು ಮಾಡುವಂತ ಪ್ರಪಂಚನೇ ಬೇರೆ, ದೇವತಾ ಮಾನವ್ರು ಮಾಡುವಂತ ಪ್ರಪಂಚನೇ ಬೇರೆ.
ಹೌದು ಹೌದು, ಅವ್ರು ಮಾಡೋದೇ ಬೇರೆ, ನಾವು ಮಾಡೋದೇ ಬೇರೆ.
ನಾವು ಮಾಡುವಂತ ಪ್ರಪಂಚ ಹೆಂಗ?
ಹೆಂಗ್ರಿಪ್ಪ?
ಎಮ್ಮೆ ನೀರ್ ಕುಡ್ದಂಗ.
ಹೌದು ಹೌದು,
ದೇವತಾ ಮಾನವ್ರು ಮಾಡುವಂತ ಪ್ರಪಂಚ ಹೆಂಗ?
ಆಕಳ ನೀರು ಕುಡ್ದಂಗ.
ಆಕಳ ನೀರ್ ಕುಡ್ದಂಗ.
ಹೌದು.
ಯಾಕಂತ ಕೇಳಿದ್ರ ಎಮ್ಮೆ ಹೆಂಗ ಮಾಡ್ತೈತಿ ಒಯ್ದು ಒಂದ್ ಕೆರೆಗೆ ಬಿಟ್ಟಕ್ರ,
ಹೌದು, ಹೊಂಡದಾಗ ಬಿದ್ದು ಒದ್ದಾಡಿ ಹುಚ್ಚು ಒಯ್ದು ಹೆಂಡಿ ಹಾಕಿ ಕಲಕ ಮಾಡಿ ಅವೇ ನೀರು ಕುಡ್ದು ಬರ್ತದಪ್ಪ ಇದು.
ಅದೇ ಆಕಳ ಆಕಳ ಒಯ್ದು ನೀರಿಗೆ ಬಿಟ್ಟಕ್ರ ಅದ್ ಹೆಂಗ ಮಾಡ್ತೈತಿ?
ಹೌದಾ?
ತನಗೆ ಎಟ್ಟ ನೀರ್ ಹತ್ತೈತಿ ತನ್ನ ಕಾಲು ತೋಯಿಸ್ಕೊಳ್ಳಾರ್ದೆ.
ಸೊಂಡಿಲೆ ನೀರು ಕುಡ್ದು ಕುಂಡಿಲೆ ಹಿಂದಕ್ಕೆ ಸರಿತದ ಆಕಳ.
ಹಂಗ ಮಹಾತ್ಮರು ಮಾಡಿರ್ತಕ್ಕಂಥ ಪ್ರಪಂಚ ಹಂಗೈತಿ ತಂಗಿ.
ಹೌದ್
ನಾವು ಮಾಡಿರ್ತಕ್ಕಂಥ ಪ್ರಪಂಚಕ್ಕೆ ಹೋಲಿಸಿ ನಲವತ್ತ ನಾಲ್ಕು ವರ್ಷ ಹೋಗ್ಯಾದಾಗೆಲ್ಲಾಕ ಹೋಗ್ಬೇಡ.
ಹೌದ್.
ಅದ ಘಟನೆ ಯಾಕಂತ ಕೇಳಿದ್ರ ಹೊಳ್ಳಿ ಬರ್ಬೇಕಾಗಿತ್ತಂದ್ರೆ ಎಷ್ಟು ದಿವ್ಸಿಗೆ ಬಂದ?
ಯಾಕ್ರಿಪ್ಪ? ಹಾ ಹಾ,
ಅಲ್ಲಿ ತಾಯಿ ತಂದೆ ಹೆಂಗ ಕೂನ ಹಿಡಿದ್ರ ರೇವಣ ಸಿದ್ಧ ಹೇಳ್ದ. ಅಲ್ಲಿ ಬಂದ ರೇವಣ ಸಿದ್ಧ ಬಂದಿಲ್ಲ, ಏನ ಅವ ಬಂಕಾಪುರದೊಳಗ ಬಂದ ಏನು ಕೂನ ಕೊಟ್ಟು ಹೋಗ್ಯಾನಲ್ಲ, ಅಲ್ಲಿ ಏನ ಅವನಿಗೆ ಕುರಿ ಗಿನ್ನ ಮಾಡುವಂತ ಕಲೆ ಗಿನ್ನ ಗಲಿಸ್ಕೊಟ್ಟನಲ್ಲ, ಹಳ್ಳಿ ಬಂಕಾಪುರಕ್ ಬಿಟ್ಟು ಮತ್ತೆ ಹಾಕಿಲ್ಲ ರೇವಣ ಸಿದ್ಧ ಬರ್ಲಾಕ್ ಹೊಕ್ಕನ.
ಅಟ್ಟೆ ಕರೆ. ಹೌದು, ಇಲ್ಯಾಕೆ ಬರ್ತಾನ?
ಹೌದ್.
ಹೆಂಗ ಹಾಕದ್ ಗೊತ್ತದನ?
ಹೆಂಗ್ರಿಪ್ಪ?
ಸುಳ್ಳು ಹೇಳ್ಬೇಕಾರೆ ಕರೆ ಆದ್ರ ಮೋತಿ ಮ್ಯಾಗ ಹೊಡೆದಂಗ ಆಗಿರ್ಬೇಕು,
ಹಾ ಹಾ ಹೌದ್ ಹೌದ್ರಿಪ್ಪ.
ಯಾರಿಗೆ ಗೊತ್ತಾಗಿರ್ಬಾರ್ದು ಅದು.
ಹೊಡೆದಿದ್ದು ಹೆಂಗ್ರಿಪ್ಪ ಅದು?
ಅದ ಹೆಂಗ್ ಗೊತ್ತನು? ಸಾವಿರ ಸುಳ್ಳು ಹೇಳಿ ಮದುವೆ ಮಾಡತ್ತಾರಲ್ಲ,
ಹೌದಾ, ಸಾವಿರ ಸುಳ್ಳು ಹೇಳಿ ಒಂದು ಮದುವೆ ಮಾಡತ್ತಾರ.
ಹಂಗ ಸುಳ್ಳು ಹೇಳಿದ್ರೆ ಗೊತ್ತಾಗಿರ್ಬಾರ್ದು ಯಾರಿಗೆ.
ಹೌದ್.
ಇರ್ಲಿ, ಯಾಕತ್ಕ್ಯಾರ ಹಂಗೇನೆ ನಮಗೊಂದ್ ಮಾತು ಕೇಳ್ಯಾರ ಹೊಳ್ಳಿ ಅವ್ರು.
ಏನ್ ಕೇಳ್ಯಾರಿಪ್ಪ ನಮ್ಮವನ ಮಾತಾ?
ನನ್ನಪ್ಪ ನಾಡಗೌಡ ಮೋಕ್ಷಿದ್ದಾಗ ಮೂರು ಮಂದಿ ಪುಣ್ಯದ ಮಕ್ಕಳು, ಡೋನೋಜ್ ಮಾಸಿದ್ದಪ್ಪ, ತೇರ್ವಾಡ ಮಂಗರಯ್ಯ, ಕರ್ಣಿ ಮಲ್ಕಾರ್ ಸಿದ್ದ, ಇವ್ರು ಮೂರು ಮಂದಿ ಪುಣ್ಯದ ಮಕ್ಕಳು.
ಹೌದು ಹೌದು. ಹೌದಾ
ಏ ತಪ್ಪದಲ್ರಿ, ಅದಕ್ಕೆ ಅದಕ್ಕೆ ಸಂಬಂಧ ಹೇಳ್ಬಿಡನ್ರಿ. ಯಾಕಂತ ಕೇಳಿದ್ರೆ ನಾವು ನಾವೇನ ಅದನ್ನ ಇಟ್ಕೊಂಡ್ ಹೊಂಟ್ರೆ ನಮ್ಮ ಮತ್ತಕ್ಕೇನು ಯಾಡ್ ಆಗಂಗಿಲ್ಲ.
ಹೌದಾ ಹೌದಾ?
ಯಾಕಂತ ಕೇಳಿದ್ರೆ ಹೊಳ್ಳಿ ಪದಮಗೊಂದು ಎಷ್ಟು ವರ್ಷಕ್ಕೆ ಬಂದು ಕೂಡ್ಯಾನಪ್ಪ ಅಂತಂದ್ರ ಹನ್ನೆರಡು ವರ್ಷಕ್ಕೆ ಬಂದು ಹೊಳ್ಳಿ ತಾಯಿ ತಂದೆ ಕೂಡ್ಯಾನ.
ಯಾಕ್ರಿಪ್ಪ? ಎಷ್ಟು ವರ್ಷಗಿಪ್ಪ? ಹೌದಾ, ಹನ್ನೆರಡು ವರ್ಷಿಗೆ.
ಹನ್ನೆರಡು ವರ್ಷಕ್ಕೆ ಹೊಳ್ಳೇನಪ್ಪ ಅಂತಾರ ಒಬ್ಬ ಮಗ ಹುಟ್ಟಿದ.
ಹಾ
ಯಾರು ಹುಟ್ಟಿದ್ರು? ಮಡ್ಡಪ್ಪ ಅನ್ನುವಂತ ಮಗ ಹುಟ್ಟಿದ ಮೊದಲ.
ಹೌದಾ?
ಮಡ್ಡಪ್ಪ ಮಡ್ಡಾಗ ಅಡವ್ಯಾಗ ಹುಟ್ಟ್ಯಾನ ಅಂತ ಹೇಳಿ ಅವನಿಗೆ ಮಡ್ಡಾಗ ಹುಟ್ಟ್ಯಾನ ಅಂತೇಳಿ ಮಡ್ಡಪ್ಪ ಅಂತೇಳಿ ನಾಮಕರಣ ಆಯ್ತು.
ಅದಾ.
ಅವನಿಗೆ ಕರ್ಕೊಂಡು ಬಂದು ಅವಾಗೇನಪ್ಪ ಅಂತಂದ್ರ ತನ್ನ ಹೊಲದೊಳಗೆ ತಾಕೋ ಯಾರು ಕುರಿಗಳು ಬಿಟ್ಟಿದ್ದ.
ಹೌದಾ? ಹಾ ಹಾ
ಅವಾಗ ಕೇಳ್ತಾರ, ನೀ ಯಾರು ಇಲ್ಲಾಕ ಬಂದಿದ್ ಎಲ್ಲಕತ್ರ ಅವ್ರ ಅಣ್ಣತಮ್ಮರು.
ಹೌದಾ?
ಏ ನಾನು ನಿಮ್ಮ ತಣ್ಣ ನಿಮ್ಮ ತಮ್ಮದಿನಪ್ಪ, ನನಗೂ ನಿಮ್ಮ ಹಿಂದಕ್ಕೆ ಹಿಂಗ ಆಗೈತೆ ನಂಬಾಗಿಲ್ಲ ಅವ್ರು.
ಹಾ ಹಾ
ನಮ್ಮ ತಮ್ಮ ಹೋಗಿ ಎಷ್ಟೋ ದಿವಸ ಆಯ್ತು, ನೀ ಏನ ತಮ್ಮಲ್ಲಕ್ಕೆ ಏನ್ ಕುಣವಾಗ್ಯದ ಕೂನದಂತ ಕಾಲಕ್ಕ.
ಹೌದಾ? ಅವಾಗೇನ್ ಹೇಳ್ತಾನಪ್ಪ?
ಹಡದ ತಾಯಿ, ಹಡದಿರ್ತಕ್ಕಂಥ ತಾಯಿ ಬುತ್ತಿ ತಗೊಂಡು ಬರ್ತಾಳೆ ಎಲ್ಲರಿಗೂ ಉಳ್ಳಾಕ.
ಹೌದ್ ಹೌದು ಹೌದು.
ಅವಾಗ ಏನಾಕದತ್ತಂದ್ರ ಆ ಅವ್ರಿಗೆ ನಾಲ್ಕು ಮಂದಿಗೆ ಅಣ್ಣತಮ್ಮರಿಗೆ ಮೊದಲೇನಪ್ಪ ಅಂತ ಐದು ಮಂದಿಗೆ ಅಣ್ಣತಮ್ಮರಿಗೆ ಮೊದಲು ಊಟ ಮಾಡಿಸ್ತಾ, ಊಟ ಮಾಡಿಸಿಂದ ಉಳಿದಿರ್ತಕ್ಕಂಥ ಒಂದೇ ರೊಟ್ಟಿ ಇವನಿಗೆ ಇಡಬಾರ್ದಂತೆ ತಿಳ್ಕೊಂಡು ಅವಾಗ ಏನ್ ಮಾಡ್ತಾ ಅಂತ ಕೇಳಿದ್ರ ಅದು ಒಂದ್ ರೊಟ್ಟಿ ಊಟ ಮಾಡ್ಲಕ್ ಅವನೇ ಕೊಡ್ತಾ.
ಹೌದಾ? ಹೌದಾ? ಹೌದು ಹೌದಾ?
ಅವಾಗ ಬುಟ್ಟಿ ಕೈ ಹಚ್ಚೋದ್ರಾಗ ಆ ಬುಟ್ಟಾಗಿನ ರೊಟ್ಟಿ ಏನಾಯ್ತ್ರಿ ಮೈಕಿಗೆ ಸೌಂಡ್ ಹಲೋ. ಅವಾಗ ಏನಾಯ್ತ ಅಂತ ಕೇಳ, ಬುಟ್ಟಿಗೆ ಮುಟ್ಟದ ಕ್ಷಣ ಮತ್ ಇದ್ದದ ಇದ್ ರೊಟ್ಟಿ ಇದ್ದಂಗ ಆಗ್ಬಿಡ್ತು.
ಹಾ. ಹೌದಾ? ಹೌದಾ?
ಅವಾಗ ತಿಳ್ಕೊತಾಳ, ಇವ ನನ್ನ ಮಗನೇ ಪದಮಗೊಂಡದಾನ, ಇವ ದೇವತಾಮಾನ ಮೊದಲೇ ಹೇಳಿ ಗೊತ್ತಾಗಿತ್ತು ಪರಮಾತ್ಮ ಹುಟ್ಟು ಟೈಮ್ದಾಗ ಅಂಗಾಲ ಪದಮಾದ ತಿಳಿದ, ಇವನ ಕಾಲಾಗ ಅಣ್ಣ ಅದ ತಿಳಿದ.
ಬುಟ್ಟಿಗೆ. ಹಾ ಹಾ ಹೌದಾ?
ಅವಾಗ ಏನಪ್ಪ ಅಂತಾರ ತಾಯಿ ಪದ್ಮ ಯಾರು ಆ ಒಂದು ಆದಿಗುಂಡನ್ನು ಹೊಡೆದ ನಿಂಗಮ್ಮ ಅಂತ ತಿಳ್ಕೊತೇವೆ, ನಾನು ಹೊಟ್ಟಿಲಿ ಹುಟ್ಟಿರ್ತಕ್ಕಂಥ ಮಗ ಇವನೇ ಅದನ್ನತ್ತೆ. ಮುಟ್ಟದ ಕ್ಷಣ ಇದ್ದದ ರೊಟ್ಟಿ ಇದ್ದಂಗೆ ಅದು.
ಹೌದು ಹೌದು. ಕೋನ
ಅಣ್ತಮ್ಮ ಅಣ್ಣತಮ್ರ ಏನಪ್ಪಾ ಅಂದ್ರೆ ಎಲ್ಲಾ ರೊಟ್ಟಿ ಖಲಾಸ್ ಮಾಡಿದ್ರು, ಒಂದೇ ರೊಟ್ಟಿ ಇಟ್ಟಿದ್ರು, ಹೊಳ್ಳಿ ರೊಟ್ಟಿ ಆಗ್ಯಾವಲ್ಲ ಅಂತ ತಿಳ್ಕೊಂಡ ತಾಯಿ ಏನಪ್ಪಾ ಅಂತಂದ್ರ ಆ ಹೊಳ್ಳಿ ಮಗನಿಗೆ ಅವಾಗ ಕುಣ ಹಿಡದಾಕ್ರ ಎಲ್ಲಾರು ಅಣ್ಣತಮ್ಮರು ಕೂಡಿ ಹೊಳ್ಳಿ ಊಟ ಮಾಡಿಸ್ಕೊಂಡು ಅವಾಗ ಏನಪ್ಪಾ ಅಂತಂದ್ರ ಇವನಿಗೆ ಲಗ್ನ ಮಾಡ್ಕೊಂಡು ಬಂದಿನಿ ಚುಮಲಾದೇವಿ, ಇವನು ಒಬ್ಬ ಮಗ ಅದಾನಂತ ತಿಳ್ಕೊಂಡು ಮಡ್ಡಪ್ಪ ಅನ್ನುವಂತ ಮಗನಿಗೆ ಕರ್ಕೊಂಡು ಅವಾಗ ಮನ್ಯಾಗ ಹೋಗ್ಯಾರ ಅಂತ ತಿಳ್ಕೊಂಡು ಹಿಂಗ ಹಾಲು ಮತ್ತ ವ್ಯಾಸಂಗ ಎಂಟ್ರೊಳಗ್ ಬಂದಿರ್ತಕ್ಕಂತ ಮಾತೈತಿ.
ಹೌದಾ? ಹೌದಾ? ಹೌದು. ಇದು ಹಿಂಗೈತಿ.
ಇದು ನಾವು ಕೇಳಿರ್ತಕ್ಕಂತ ಮಾತ.
ಹೌದ್ ಹೌದು. ಇನ್ನು ಅವ್ರೊಂದು ಕೇಳ್ಯಾರಿಪ್ಪ.
ಇನ್ನು ಅವ್ರು ನಮಗೊಂದು ಕೇಳ್ಯಾರ.
ಆಹಾ, ಏನ್ ಕೇಳ್ಯಾರಿಪ್ಪ ಮಾತಾ?
ಏನ್ ಕೇಳ್ಯಾರ ಅಂತ ಕೇಳಿದ್ರ, ಆ ನಮೋಕ್ಷದಾಗ ಮೂರ್ ಮಂದಿ ಪುಣ್ಯದ ಮಕ್ಕಳು, ನಾಲ್ಕು ಮಂದಿ ವರಿವಿನ ಮಕ್ಕಳು.
ಹಾ ಹಾ ಹೌದು
ಅವತಾರ ಔದರ್ಶಿದ್ದ ದೇವೇಂದ್ರ ಬಿಳ್ಯಾನ ಸಿದ್ಧ ಆಚಾರಗೌಡ ಸೋಮನ ಮುತ್ಯ ಕಡಿ ಹುಟ್ಟ ಕಣ್ಣು ಮುತ್ಯ.
ಹೌದು ಹೌದ್ರಿಪ್ಪ.
ಇವ್ರು ನಾಲ್ಕು ಮಂದಿ ಸತ್ಯ ಧರ್ಮರು.
ಹಾ ಹಾ
ಹೊನ್ನ ಬೇವರಿಗೆ ಒಳಗ ಧರ್ಮದ ಕಟ್ಟಿಯನ್ನ ಕಟ್ಟಿ
ಹಾ ಹಾ ಧರ್ಮದ ಕಟ್ಟಿಯನ್ನ ಕಟ್ಟಿ
ಅಲ್ಲಿ ಏನಾಯ್ತಂತ ಕೇಳಿದ್ರೆ ಗೌಡಿಕೆ ಕಾಲಾಗ ಜಗಳ ನಡೀತು.
ಹಾ ಹಾ
ಸೋಮನ ಮುತ್ಯಾಗ ಮತ್ತು ಔದುರ್ತ ಸಿದ್ಧ, ಯಾರಿಗೆ ಬಿಳ್ಯಾನ ಸಿದ್ಧಗ ಮತ್ತು ಔದುರ್ ಸಿದ್ಧಗ.
ಹೌದು.
ಸಣ್ಣವ ಸೋಮನ ಮುತ್ಯ ಏನ್ ಮಾಡ್ತಾನಂತ ಕೇಳಿದ್ರ ನಡಬರಿಕೆ ನಾವ ವಿಚಾರ ಮಾಡ್ತಾನೆ, ಶಾನೆ ಅಂತಿದ್ದವ, ನೀವ್ ಹೆಂಗ ಜಗಳ ಮಾಡಿದ್ರ ಮರ್ಯಾದೆ ಅಲ್ಲ ಅಂತ ತಿಳ್ಕೊಂಡು ಯಾರ ಕಾರುಣ್ಯ ದಿವಸ ಮೊದಲ ಕರಿ ಹರಿದು ಬರ್ತಿರ್ಲ ಅವ್ರಿಗೆ ನಾ ಕರಿ ಹರಿದು ಬಂದವ್ರಿಗೆ ಗೌಡಿಕೆ ಒಪ್ಪಿಸ್ತೀನಿ ಅಂದ ಕಾಲಕ್ಕ.
ಏನ್ ಮಾಡ್ತಾನಪ್ಪ? ಹಾ ಹಾ ಹೌದಾ? ಹೌದು.
ಅವಾಗ ಏನ್ ಮಾಡ್ದ, ಆ ಈ ಕಡೆ ಭಾಗದೊಳಗ ಆ ಒಂದ್ ಈ ಮ್ಯಾಕಡೆ ಭಾಗದಾಗ ಔದರ್ಷದ್ ಬಂದ, ಅಲ್ಲೇ ಸೊನಕ್ನಳ್ಳಿಗೆ ಯಾರು ಹೋದ್ರು?
ಹಾ ಹೌದು. ಯಾರಪ್ಪ?
ಬಿಳಿ ಅನಿಸಿದ್ದು ಹೋದ.
ಹೌದು.
ಯಾಕತ್ತ ಕೇಳಿದ್ರ ಅವಾಗ ಏನಪ್ಪಾ ಅಂತಂದ್ರ ಔದರ್ಷಿದ್ದ ಆ ಆ ಊಟ ಭೋಜನದೊಳಗ ಅಲ್ಲೇ ಮರೆತು ಕೂತ್ ಬಿಟ್ಟ.
ಹೌದಾ?
ಅವಾಗ ಬಿಳಿ ಅನಿಸಿದ್ದ ಕಾರಣ ದಿವಸ ಕಿಚಡಿ ಕಿಚಡಿ ಮಾಡಿರ್ತಾರಲ್ಲ,
ಹಾ ಹಾ ಕಿಚಡಿ ಮಾಡಿರ್ತಾರಲ್ರಿಪ್ಪ.
ಅದನ್ನ ಊಟ ಮಾಡುವಂತ ಟೈಮ್ ತರಕ್ ಬರ್ತೈತಿ. ಮೊದಲು ಹೋಗಿ ಏನಪ್ಪಾ ಅಂತಂದ್ರ ಹೋಗಿ ಅಲ್ಲಿ ಏನ ಕಾರುಣ್ಯ ಕರಿ ಹರಿದಕ್ಕೆ ಹುಷಿಗುಂಡ್ ಹಾರಿಸ್ತಾನ.
ಹಾ ಹಾ
ಅವಾಗ ಏನಪ್ಪಾ ಅಂತಂದ್ರ ಸೋಮನ ಮುತ್ಯ ಆ ಯಾರಿಗೆ ಬಿಳಿ ಅನಿಸಿದ್ದಾಗ ಗೌಡಿಕೆ ಒಪ್ಸುವಂತ ಟೈಮ್ ಅದೊಳಗ ಅವಾಗ ಏನ್ ಮಾಡ್ತಾರ, ಆರತಿ ತಗೊಂಡು ಬಾ ಆರತಿ ತಗೊಂಡು ಬಾ ಅಂತೇಳಿ ಸೋಮ ಯಾರು ಬಿಳಿಯಾನ ಸಿದ್ಧ ಹೇಳ್ದ ಕಾಲಕ್ಕ ಕೊಂತಾದೇವಿ ಜಲ್ದಿ ಆರತಿ ತರಂಗಿಲ್ಲ.
ಹೌದಾ? ಹೌದು ಹೌದು.
ಅವಾಗ ಏನ್ ಮಾಡ್ತಾನ ಬಿಳಿಯಾನ ಸಿದ್ಧ, ತಾನೇ ಹೋಗಿ ಚಿಟ್ಟ ಸಿಟ್ಟಿನ ಚೀರ್ದಾಕ್ರ
ಚಿಟಿದ ಸೀರ್ದಾಕರ
ಆ ತಾಯಿ ಬೈಕೆ ಏನಾಗಿತ್ತ ಕೇರ, ಕೊಂತೆವನ ಬೈಕೆ ನನ್ನ ಗಂಡನ ಕಿತ್ತ ಬಾವುಗೆ ಗೌಡಿಗೆ ಬರ್ಲಿ ಅನ್ನುವಂತ ಭಾವನೆ ಆಕಿನಲ್ಲಿತ್ತು.
ಹೌದು. ಹೌದು ಹೌದ್ರಿಪ್ಪ.
ಆದ್ರ ಅವಾಗ ಗಂಡ ಬೈತಾನ ಬಾತ ತಿಳ್ಕೊಂಡು ಆರತಿ ತಗೊಂಡು ಬಂದ್ರು. ಅವಾಗ ಹೇಳ್ತಾನ, ನೀ ಆರತಿ ಮಾಡೋದು ಬ್ಯಾಡ, ನೀ ತವ್ರ ಮನೆಗೆ ನನ್ನ ಗಂಡನ ಮಾತು ಯಾವಾಗ ನೀ ಮೀರಿದೆ ಅಂದ್ರೆ ನನ್ನ ಮನ್ಯಾಗ ಇಡಬೇಡ ಹೋಗತ್ತೆ ತಿಳ್ಕೊಂಡು ಆ ಬಿಳ್ಯಾನ ಸಿದ್ಧ ಏನಪ್ಪಾ ಅಂತಂದ್ರ
ಹಾ ಹಾ ಹೌದು ಹೌದಾ? ಹೊರಗ
ಆ ಕೊಂತಾದೇವಿ ಕಳ್ಸಲಕತ್ತ. ತಾಯಿ ಪರಿಪರಿದಿಂದ ಬೇಡ್ಕೊತಾಳ ಕೊಂತಾದೇವಿ, ಯಪ್ಪ ಭಗವಂತ ನಂದು ತಪ್ಪಾಗೈತೆ, ಜಲ್ದಿ ಬರ್ಲಾರ್ದ ನನ್ ತಪ್ಪಾಗ್ಯದಪ್ಪ ಅಂತಂದ್ರೆ ಕೇಳಂಗಿಲ್ಲ.
ಹೌದು. ಹಾ ಹಾ ಹೌದಾ?
ಅವಾಗ ಏನ್ ಮಾಡ್ದತ್ ಕೇಳಿದ್ರ, ನಾ ಹೊಂಟು ಹೋಗುದು ಹೊಂಟಿನತ್ತೆ ತಿಳ್ಕೊಂಡು ಕೊನೆಯದಾಗಿ ಆರತಿ ಮಾಡಿ ಹೊಕ್ಕಿನತ್ತೆ ತಿಳ್ಕೊಂಡು
ಹೌದಾ? ಹಾ ಹಾ
ಗಂಡಗ ತಾನೇ ಕೊನೆಯದಾಗಿ ಆರತಿ ಮಾಡಿ ಹೋಗ್ಯಾಳತ್ತೆ ಸಿದ್ಧ ಶಿರಿ ಒಳಗ್ ಹೆಂಗ ಮದಗೊಂಡ ಮಹಾರಾಜರು ಬರ್ದಿಟ್ಟಿರ್ತಕ್ಕಂಥ ಮಾತೈತಿ.
ಹೌದು ಹೌದ್ರಿಪ್ಪ.
ಇದು ಸಿದ್ಧ ಸಿರಿ ಒಳಗ್ ಬರ್ದಾರ. ಇದನ್ನ ಬಿಟ್ಟು ಬ್ಯಾರೆ ತಂಗಿ ನಿನ್ನ ಹಂತ್ಯಕ್ಕೆ ಏನಾರ ಇತ್ತಂದ್ರ ಹೇಳ.
ಹಾ. ಮುಂದಿನ ಸಂಧಿ ಹೇಳ್ರಿ.
ಮತ್ ನೀವು ಬರೇ ಬಾಯ್ತೋಡಿ ಹೇಳಪ್ಪ ಅಂದ್ರ ಅದು ಮತ್ ಬೇರೆ ಅದಕ್ ಬ್ಯಾಡ ಅಂದಾರ ಅವ್ರು ನಮ್ಮ ಮಲ್ಕಾರಣ್ಣವ್ರು ಮೊದಲೇ.
ಹೌದು.
ಇನ್ನೊಂದು ಮಾತು ಹೇಳ್ತಾರ ಕೆಲವೊಂದು ಮಂದಿ ಹಿರಿಯರು ಹೇಳ್ಯಾರ.
ಏನತ್ರಿಪ್ಪ?
ಆ ಲಕ್ಕವಾಯಿ ಬಂದೇನಪ್ಪ ಅಂತಂದ್ರ ಮೊದಲ ಆ ಜಾಗ ತೋರ್ಸಿದ್ರು, ಬೆವ್ರಿಗೆ ಒಳಗ ಮೊದಲು ಜಾಗ ತೋರ್ಸಿದ್ರು. ಈ ಸದ್ಯ ಲಕ್ಕವಾಯಿ ಪಲ್ಲಕ್ಕಿನೂ ಅಲ್ಲಿ ಹೋಗಿ ಕೊಂಡಿರ್ತದ, ಆಕಿನೂ ಆರತಿ ಮಾಡ್ಯಾಳ, ಧರ್ಮರಿಗೆ ಆರತಿ ಮಾಡ್ಯಾಳ, ಅದ್ರ ಕಾಲಾಗ ಆಕಿಗೆ ಚಾರ್ಜ್ ಐತೆ ಅಂತೇಳಿ ಅದನ್ನು ಹೇಳ್ತಾರೆ ಕೆಲವೊಂದು ಮಂದಿ ಖರೆ.
ಹೌದು. ಹೌದು. ಹೇಳ್ತಾರಿಪ್ಪ.
ಆದ್ರ ನಾವು ಆಧಾರ ಲೇಖವಾಗಿ ಬೇಕಪ್ಪ ಅಂತಂದ್ರ ಆ ಒಂದು ಸಿದ್ಧ ಸಿರಿ ಒಳಗ ಆ ತನ್ನ ಗಂಡಗ ಕೊನೆಯದಾಗಿ ಅಕ್ಕಿನೇ ಆರತಿ ಮಾಡಿ ಹೋಗಿ ಹೇಳತ್ತೆ ಬರ್ದಾರ ತಂಗಿ.
ಈ ಮಾತ.
ಇದನ್ನ ಬಿಟ್ರೆ ಬ್ಯಾರೆ ಏನಾರ ಇತ್ತಂದ್ರ ನಮ್ಮ ಮಲ್ಕಾರಣ್ಣವ್ರಿಗೆ ಹೇಳಿದ್ರ ಅದಕ್ಕೇನು ಅಭ್ಯಂತರ ಇಲ್ಲ.
ಹೌದು.
ಯಾಕಂತ ಕೇಳಿದ್ರ ನಾ ಅಲ್ಲ, ಅಲ್ಲಿ ಕಮಿಟಿ ನಿರ್ಣಾಯಕರು ಜಡ್ಜರ್ ಕೂತಾರ ಅವರು.
ಹಾ. ಕೂತಾರಿಪ್ಪ, ಕೂತಾರ ಗುರುಜಿ ಅವರು.
ಜಡ್ಜರ್ ಬಂದು ಬರೇ ಬಾಯಿ ಮಾತಿಲ್ಲ ಹೇಳಿದ್ರೆ ಕೇಳಂಗಿಲ್ಲ ಅವರು.
ಹಾ.
ಯಾಕ್ರಿ? ಅದಕ್ಕೊಂದ್ ಏನಾರ ಆಧಾರ ಇದ್ರೆ ಮಾಡ್ರಿ ಅಂದಾರ, ಮೊದಲೇ ಹೇಳ್ಯಾರ ಅವರು.
ಹೌದಾ?
ಅದಕ್ಕಿರ್ಲಿ, ಈಗ ಬಹಳ ಮಾತಾಡ್ಲಾರ್ದೆ ಒಂದ್ ನಾಲ್ಕು ನುಡಿ ಸತ್ಯಚಂದ್ರ ಹೋದ ಚಾಲನ್ನ ಹಾಡಿ ಆ ಮತ್ತ ನಮ್ಮ ತಂಗಿಗೆ ಪಾಳ್ಯ ಕೊಡೋಣ ಮುಂದಿನ ಸಂಧಿಗೆ ಮತ್ತೆ ಏನಾರ ಇನ್ನೊಂದು ಕೇಳಮ್ರಿ.
ಹೌದಾ?
ಸಂದ ಸಂಧಿಗೆ ಒಂದ್ ಆಗೇಬೇಕತಿ.
ಹೌದಾ?
ಒಂದ್ ಮಾತು ಏನಕ್ಕೆ ಕೇಳೋದ್ ಕೇಳಿದ್ರ,
ಏನ್ರಿಪ್ಪ ಮಾತಾ?
ಇವತ್ತ ಆ ನಮ್ಮ ಹಾಲ್ ಮತ್ತೊಳಗ ಬರಮ ದೇವ್ರಿಗೆ ಏನಪ್ಪಾ ಅಂತಂದ್ರ ಆ ಒಂದು ಉಣ್ಣಿ ನೂಲೇಳಿ ಏನಂದ್ರ ಶಿವದಾರ ಐತಿ, ಬೀರ್ ದೇವ್ರಿಗೆ ಐತಿ, ಶಿವನಂತ್ಯಕ್ಕೂ ಒಂದು ಶಿವದಾರ ಐತಿ.
ಹಾ. ಹೌದು. ಹೌದು. ಹಾ. ಹೌದು.
ಆ ಶಿವ ಹಾಕೊಂಡಿರ್ತಕ್ಕಂಥ ಶಿವದಾರ ಆ ಎದ್ರ ಯಾರ ಎದ್ರ ಸಲುವಾಗಿ ಬರ್ತದ ಅವನ ಕೊಳ್ಳಾಗ?
ಹೌದು. ಹೌದು, ಎದ್ರ ಸಲೆಂದ ಬತ್ತು.
ಯಾಕಂತ ಕೇಳಿದ್ರ ಈಗ ಬರಮದೇವ್ರು ಹಾಕೊಂಡಾನ, ಶಿವನು ಹಾಕೊಂಡಾನ, ಬೀರ್ ದೇವ್ರು ಹಾಕೊಂಡಾನ.
ಹೌದು.
ಆದ್ರೆ ಶಿವ ಹಾಕೊಂಡಿರ್ತಕ್ಕಂಥ ಆ ಉಣ್ಣಿಯ ಶಿವದಾರ ಎದರ ಸಲ್ಯಾಂದ ಬತ್ತು, ಅದಕ್ಕೆ ಹಿನ್ನೆಲೆ ಏನೈತಿ
ಹೌದು ಹೌದು, ಎದ್ರ ಸಲೆಂದ ಬತ್ತು. ಹೌದು.
ಅನ್ನುವಂತ ಮಾತ ಆ ಇದು ಒಂದ್ ನಮ್ ತಂಗಿ ಕೇಳೋದೈತಿ.
ಹೌದು.
ಮುಂದಿನ ಸಂಧಿಗೆ ಹೇಳಿದ್ರ ಹೇಳಿ, ಬರ್ಲಿಲ್ಲ ಅಂದ್ರ ಅದನ್ನು ಕೂಡ ನಾವೇ ಹೇಳೋಣ ಅನ್ನುವಂತ ಮಾತನ್ನ ಹೇಳಿ ಈಗ ನಾಲ್ಕು ನೋಡಿ ಚಾಲ ಹಾಡಿ
ಹೇಳಿ. ಸುರರೋಡಿ ಕಲಾವಂತರಿಗೆ ಪಾಳೆ.
ಕೊಟ್ಟು ಬಿಡೋಣತ್.